ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Latha Yathish. Welcome back to my channel. Friends, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನನ್ನ ಈ ವಿಡಿಯೋಗೊಂದು ಲೈಕ್ ಕೊಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮಜಾ ಭಾರತ ಶೋ ಮೂಲಕ ಕಿರುತೆರೆಗೆ ಬಂದ ನಟ ಜಗಪ್ಪ ತಮಗೆ ಸಿಕ್ಕ ಆ ವೇದಿಕೆಯನ್ನು ಅವರು ಅಷ್ಟೇ ಚೆನ್ನಾಗಿ ಬಳಸಿಕೊಂಡು ಖ್ಯಾತಿ ಪಡೆದುಕೊಂಡರು. ಆ ವೇದಿಕೆಯಿಂದಲೇ, ಅಲ್ಲಿ ಚಿಗುರಿದ ಪ್ರೀತಿಯಿಂದಲೇ ಜೀವನ ಸಂಗಾತಿಯೂ ಅವರ ಬಾಳಿಗೆ ಬಂದರು. ಹೀಗೆ ಸಾಗಿದ ಅವರ ಈ ಕಾಮಿಡಿ ಪಯಣ zeekannada ವಾಹಿನಿಯ ಭರ್ಜರಿ ಬ್ಯಾಚುಲರ್ ಶೋಗೂ ಆಗಮನವಾಯಿತು. ಅಷ್ಟೇ ಅಲ್ಲ, ಆ ಶೋನ ವಿಜೇತರಾಗಿಯೂ ಜಗಪ್ಪ ಕಪ್ ಎತ್ತಿ ಹಿಡಿದರು. ಇದೀಗ ಕಾಮಿಡಿ ಕಿಲಾಡಿಗಳು ಪ್ರೀಮಿಯರ್ ಲೀಗ್ನಲ್ಲಿ ಜಗಪ್ಪ ಮಿಂಚುತ್ತಿದ್ದಾರೆ. ಈ ಹೊಗಳಿಕೆ ಹಿಂದೆ ಅವರು ಸಾಕಷ್ಟು ಅವಮಾನಗಳನ್ನು ಅನುಭವಿಸಿದ್ದಾರೆ. ಕಾಮಿಡಿ ಕಿಲಾಡಿಗಳು ಪ್ರೀಮಿಯರ್ ಲೀಗ್ ಶುರುವಾಗಿದ್ದೇ ತಡ ಜಗಪ್ಪ ಅವರ ವರಸೆಯೇ ಬದಲಾದಂತಿದೆ. ಮಾಡಿದ ಪ್ರತಿ ಸ್ಕಿಟ್ ಕೂಡ ಸೂಪರ್ ಹಿಟ್ ಆಗುತ್ತಿದೆ. ಜಗಪ್ಪ ಅವರ ನಟನೆ, ಕಾಮಿಡಿ ಟೈಮಿಂಗ್ ಹಾಗೂ ಅವರ ಪಂಚ್ಗಳು ವೀಕ್ಷಕರನ್ನು ನಗೆಗಡಲಲ್ಲಿ ತೇಲಿಸುತ್ತಿವೆ. ತೀರ್ಪುಗಾರರಿಂದಲೂ ಅವರಿಗೆ ಬಹುಪರಾಕ್ ಸಿಗುತ್ತಿದೆ. ವೇದಿಕೆಗೆ ಜಗಪ್ಪ ಬರ್ತಿದ್ದಾರೆ ಅಂದ್ರೆ ಸಾಕು, ಎಲ್ಲರೂ ನಗೋದಕ್ಕೆ ಅಣಿಯಾಗಿಯೇ ಕೂತಿರ್ತಾರೆ. ಆದರೆ ಇದೇ ಜಗಪ್ಪ ಅವರು ಈ ಹಿಂದೆ ಸಾಕಷ್ಟು ಅವಮಾನವನ್ನು ಎದುರಿಸಿದ್ದಾರೆ. ಕಾಮಿಡಿ ಕಿಲಾಡಿಗಳು ಪ್ರೀಮಿಯರ್ ಶೋನಲ್ಲಿ ಅದನ್ನು ಅವರು ಹೇಳಿ ಕಣ್ಣೀರಿಟ್ಟಿದ್ದಾರೆ. ನಟನಾಗಿ ಗುರುತಿಸಿಕೊಳ್ಳುವುದಕ್ಕೂ ಮುನ್ನ ಜಗಪ್ಪ ಒಬ್ಬ ಕಾರ್ ಡ್ರೈವರ್. ಬೆಂಗಳೂರಿನಲ್ಲಿ ಹೊಟ್ಟೆಪಾಡಿಗಾಗಿ ಕಾರು ಓಡಿಸುತ್ತಿದ್ದರು. ನಟನೆ ಮೇಲೆ ಆಸಕ್ತಿ ಇದ್ದರೂ ಆರಂಭದಲ್ಲಿ ಅವರಿಗೆ ಸೂಕ್ತ ವೇದಿಕೆ ಸಿಕ್ಕಿರಲಿಲ್ಲ.
ಕಾಮಿಡಿ ಕಿಲಾಡಿಗಳು ವೇದಿಕೆಯ ಮೇಲೆ ತಮ್ಮ ಕಷ್ಟದ ಜೀವನವನ್ನು ವಿವರಿಸುತ್ತಾ ಜಗಪ್ಪ ಅವರು.
ಒನ್ ಟೈಮ್ನಲ್ಲಿ ಇವನು ವರ್ಕೇ ಆಗಲ್ಲ ಅಂತ ಆಚೆ ಬಂದ ಕಲಾವಿದ ನಾನು. ಆದರೆ ನನಗೆ ಈಗ ಸಿಗುತ್ತಿರುವ ಅಭಿಮಾನ ನೋಡಿದರೆ ನನಗೆ ಆಶ್ಚರ್ಯ ಆಗ್ತಾ ಇದೆ. ಎಷ್ಟೋ ಕಡೆ ಶೋಗಳನ್ನ ಮಾಡಿದ್ದೀನಿ. ಎಷ್ಟೋ ವರ್ಷ ಜೊತೆಗೆ ಕೆಲಸ ಮಾಡಿದವರು ಕೂಡ ಇವನು ವರ್ಕ್ ಆಗಲ್ಲ, ಮನೆಗೆ ಕಳಿಸಿಬಿಡಿ ಎಂದಾಗ ಭರ್ಜರಿ ಬ್ಯಾಚುಲರ್ಸ್ಗೆ ನನಗೆ ಒಂದು ಅವಕಾಶ ಸಿಕ್ಕಿತು. ಹೀಗೆ ಸಿಕ್ಕ ವೇದಿಕೆಯನ್ನು ಉಳಿಸಿಕೊಳ್ಳಬೇಕು ಅಂತ ನಾನು ಪ್ರತಿ ವಾರ ಭಯದಲ್ಲಿಯೇ ಇರ್ತೀನಿ. ಪ್ರತಿ ಸಲ ವೇದಿಕೆ ಹತ್ತುವಾಗ ಒಂದು ಭಯ ಇದ್ದೇ ಇರುತ್ತೆ. ಎಲ್ಲಿಯೂ ವರ್ಕ್ ಆಗಿಲ್ಲ ಅಂದರೆ ಮತ್ತೆ ಎಲ್ಲಿಗೆ ಹೋಗಲಪ್ಪ ನಾನು, ಮತ್ತೆ ಡ್ರೈವಿಂಗ್ ಕೆಲಸ ಮಾಡಬೇಕಾ ಅಂತ ಅನಿಸಿದ್ದೂ ಉಂಟು. ಆ ಭಯದಲ್ಲೇ ನಾನು ಪ್ರತಿ ಸಲ ಸ್ಟೇಜಿಗೆ ಬರ್ತೀನಿ. ನವೀನ್ ಅವರೇ ನನ್ನ ಗುರು. ನನ್ನ ಸುತ್ತಮುತ್ತ ಏನಿದೆ ಅಂತ ಅದನ್ನು ನಾನು ಜಾಸ್ತಿ ಅಬ್ಸರ್ವ್ ಮಾಡ್ತೀನಿ. ಎಲ್ಲ ಕಲಾವಿದರನ್ನು ಅಬ್ಸರ್ವ್ ಮಾಡ್ತೀನಿ. ಅದಕ್ಕಾಗಿಯೇ ಅಷ್ಟೋ ಇಷ್ಟೋ ಆ್ಯಕ್ಟಿಂಗ್ ಮಾಡ್ತೀನಿ ಎಂದಿದ್ದಾರೆ ಜಗಪ್ಪ.